ನಿನ್ ದೃಷ್ಟಿಯೊಳಗ ಬಹಳ ಜನ ಶಿಷ್ಯಂದ್ರು ತಯಾರಾಗ್ತಾರ, ಆ ಭಾಗಕ್ಕೆ ಹೋಗಂತ ಹೇಳಿ ನರಗುಂದ ಭಾಗಕ್ಕೆ ಅವ್ರನ್ನ ಕಳಿಸಿದ್ರು ವೀರಪ್ಪಜ್ಜ. ಇನ್ನು ಶಿವಾನಂದರನ್ನ ನೀನಿನ್ನು ಯಾವ ನರಗುಂದ ಭಾಗಕ್ಕೆ ಹೋಗಲ್ಪ, ನೀನಿನ್ನ ಗದಗಿನ ಭಾಗಕ್ಕೆ ಹೋಗು, ಆ ಗದಗಿನ ಭಕ್ತನ ಉದ್ಧಾರ ಮಾಡಿನ, ಇನ್ನು ಉಪದೇಶ ನೀನ್ ನನ್ನಿಂದ ಪಡಿ ಸಾಕು ಅಂತೇಳಿ ಆ ಶಿವಾನಂದ್ರ ಕಳಿಸಿದ್ರು. ಅಂದ್ರ ಆಧ್ಯಾತ್ಮ ಎಷ್ಟು ತುಟ್ಟೈತಿ ಅಂತಂದ್ರ ಅವ್ರು ಯೋಗ್ಯ ಇದ್ರು ಅವ್ರಿಗೆ ತಾಗ್ತದ, ಯೋಗ್ಯ ಇರ್ಲಾರ್ದವ್ರಿಗೆ ಉಪದೇಶ ಮಾಡಾಕ್ ಹೋದ್ರೆ ಹೆಂಗ ಆಕೈತೆ ಅಂದ್ರ ಶಾಸ್ತ್ರದಾಗ ಹೇಳ್ತಾರ, ಕೋಳಿಗೆ ಮೌನ ವ್ರತ ಮಾಡಂತ ಹೇಳ್ದಂಗ ಆಕೈತಂತ. ಕೋಳಿ ಅಂದ್ರೆ ಮೌನ ವ್ರತ ಮಾಡಾಕ್ ಆಕೈತನ? ಸುಮ್ಮನೆ ಇದ್ದು ಏನು ಕೂಗಬೇಡ ಅಂತ ಹೇಳಿದ್ರೆ ಸುಮ್ಮನೆ ಇರ್ತೈತೆ ಅದು. ಕೋಳಿ ಕೂಕೊಂತಿರುದ ಅದು. ಅದಕ್ಕೆ ಮೌನ ವ್ರತ ಹೇಳಿದ್ರೆ ಉಪದೇಶ ಮಾಡಿದ್ರೆ ಅದು ತಾಗುವುದಿಲ್ಲ. ಬೆಕ್ಕಿಗೆ ಹಿಂಸಾ ಮಾಡಬೇಡ ನೀನು, ಅಹಿಂಸಾ ತತ್ವ ಪಾಲಿಸು, ಬೇರೆ ಪ್ರಾಣಿಗಳನ್ನ ಬೇರೆ ಇದನ್ನ ಅಂಥವೆಲ್ಲ ತೊಂದರೆ ಕೊಡಬೇಡ, ತಿಂದು ಬದುಕಬೇಡ ನೀನು ಅಂತ ಹೇಳಿ ಬೆಕ್ಕಿಗೆ ಉಪದೇಶ ಮಾಡಿದ್ರ ಅದಕ್ಕೇನ್ರ ಉಪದೇಶ ನಾಡ್ತೈತನ ಬೆಕ್ಕಿಗೆ? ಅದು ಇಲಿ ಹಿಡಿದ ಅದ್ರ ಧರ್ಮ. ಆ ಇಲಿ ಹಿಡಿದು ಬಿಟ್ಟು ನೀ ಚಂದಾಗ ಇರಪ್ಪ ಅಂತ ಹೇಳಿದ್ರೆ ಅದು ಕೇಳೋದಿಲ್ಲ. ಹಂಗ ಆಧ್ಯಾತ್ಮ ಅನ್ನೋದು ಏನೈತಲ್ಲ ಅದು ಯೋಗ್ಯ ಇದ್ದವ್ರಿಗೆ ತಾಗ್ತೈತಿ, ಯೋಗ್ಯ ಇರ್ಲಾರ್ದವ್ರಿದ್ರ ತಾಗುದಿಲ್ಲ. ಅದಕ್ಕಾಗಿ ಪುರಂದರದಾಸರು ಏನ್ ಹೇಳ್ತಾರಂದ್ರ, ತೈಲ ಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಅಂತ ಹೇಳ್ತಾರೆ. ನಮ್ಮ ಮನಸ್ಸು ಹೆಂಗಿರ್ಬೇಕಂದ್ರ, ಮ್ಯಾಲಿನಿಂದ ಒಂದು ಪಾತ್ರಿಯೊಳಗ ಧಾರಾಕಾರವಾಗಿ ಬಿಡ್ಲಾರ್ದಂಗ ಎಣ್ಣೆ ಹಾಕಾಕ ಕುಂತ್ರ ತೆಳಗಿನ ಪಾತ್ರಿ ಅದು ಗಟ್ಟಿಯಾಗಿರ್ಬೇಕಂತ. ಆ ತೆಳಗಿನ ಪಾತ್ರಿ ಅಳಿಗಾಡಕ್ ಕುಂತಂದ್ರ ಎಣ್ಣೆ ಸರಿಯಾಗಿ ಆ ಪಾತ್ರಿ ಬೀಳುದಿಲ್ಲ, ಎಲ್ಲರ ಚಲ್ತೈತಿ. ಅದಕ್ಕೆ ಮ್ಯಾಲೆ ಹಾಕೋರು ಉಪದೇಶ ಕೊಡೋರು ಅಷ್ಟ ಮುಖ್ಯ ಆಗ್ಬೇಕು, ತೆಳಗ ಉಪದೇಶ ತಗೊಳ್ಳೋರು ಅಷ್ಟ ಮುಖ್ಯ ಇರ್ತಾರ ಅಧ್ಯಾತ್ಮ. ಮತ್ತೆ ಇವರೆಲ್ಲ ಮಹಾತ್ಮರು ನಾವು ಹೇಳಾಕ್ ಕುಂತೇವಲ್ಲ, ಸಿದ್ಧಾರೂಢರದು, ನಾಗಲಿಂಗಜ್ಜಾರು, ಇವ್ರಿಗಿರೋ ಉಪದೇಶ ಸರಳ ಸಿಕ್ಕೈತನೆ. ಅವ್ರು 12 12 ವರ್ಷಗಟ್ಲೆ ದುಡಿಸ್ಕೊಂಡಾರ ಮಹಾತ್ಮರು, ಹಿಂದಿನ ಅವ್ರ ಹಿರಿಯರು. ನಾಗಲಿಂಗಜ್ಜಾರಿ ನಿರುಪಾದಿ ಸ್ವಾಮಿಗಳಂತ ಗುರುಗಳಿದ್ರು. ಅವ್ರು ಎಷ್ಟು ವರ್ಷ ದುಡಿಸ್ಕೊಂಡ್ರು ನಾಗಲಿಂಗಜ್ಜಾರು? 12 ವರ್ಷ ಹೊರಗಿನ ಕಸ, ಅಂಗಳ ಕಸ ಇಂಥವ್ ಮಾಡಾಕ್ ಹಚ್ಚಿದ್ರು. ಆಮೇಲೆ ಅವ್ರಿಗೆ ಉಪದೇಶ ಕೊಡಾಕ್ ಶುರು ಮಾಡಿದ್ರು 12 ವರ್ಷ ಆದ್ಮೇಲೆ ದುಡ್ಯಾಕ ಆಶ್ರಮದಾಗಿದ್ದು ಮಾಡಾಕ್ ಕುಂತ್ಕೊಳ್ಳಿ. ಮತ್ತು ನಮ್ಮ ಸಿದ್ಧಾರೂಢರದರ ಏನು ಉದಾಹರಣೆ, ಅವರ ಮಹಾತ್ಮರು ಅಲ್ಲೇ ಬೀದರ್ದ ಚಳಕಾಪುರದ ಅಲ್ಲಿ ಜನಿಸಿದ್ರು ಸಹಿತ ಅವ್ರ ಗಜದಂಡ ಸ್ವಾಮಿಗಳು ಅವ್ರ ಕಡೆ ಉಪದೇಶ ತಗೋಬೇಕಾದ್ರ ಅವ್ರಿಗೆ ಆ ಕುದುರಿ ಲದ್ದಿನ ಬಳದ್ರಂತ 12 ವರ್ಷ ಕಟ್ಲೆ ಅವ್ರು ಸಿದ್ಧಾರೂಢರು. ಕುದುರಿ ಲದ್ದಿ ಬಡಿದೊಂದ ಕೆಲಸ. ಅದನ್ನ ಯಾಕೆ ಹಚ್ತಿದ್ರು ಅದಕ್ಕೆ ಹಂಗ ಮಾಡಾಕ? ಒಮ್ಮಕ್ಕಳಿ ಉಪದೇಶ ಕೊಟ್ಟಿದ್ರ ಅಕ್ಕಿತ್ತಲ್ಲ ಅಂತಂದ್ರ ಸೇವಾ ಮಾಡಿ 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 ಮನಸ್ಸು ಶುದ್ಧ ಆಗ್ತೈತಿ. ಸೇವಾ ಮಾಡ್ಲಾರ್ದ ಮನಸ್ಸು ಶುದ್ಧ ಆಗುದಿಲ್ಲ, ಅಹಂಕಾರ ಸಾಯುವುದಿಲ್ಲ. ನಮ್ಮೊಳಗೇನು ಸೊಕ್ಕ ಇರ್ತೈತಲ್ಲ ಅದು ಹಂಗ ಸಾಯುವುದಿಲ್ಲ. ಅಹಂಕಾರ ಸಾಯ್ಬೇಕಂದ್ರೆ ಸೇವಾ ಮಾಡ್ಬೇಕು. ಸೇವಾ ಮಾಡಿ ಮಾಡಿದಾಗ ಪಕ್ವಾಕಾರ, ಆಮೇಲೆ ಉಪದೇಶ ಕೊಡಾಕ ಯೋಗ್ಯರಾಕಾರ ಅಂತ ಹೇಳಿ ಅದನ್ನು ಉಪದೇಶ ಕೊಟ್ಟರು ಅವ್ರು ಎಲ್ಲ ಹಿಂದಿನ ಮಹಾತ್ಮರಿಗೆ. ಈಗೆಲ್ಲ ನೀವು ಸಾವಿರಾರು ಮಂದಿ ಕುಂತು ನಮ್ಮಂತ ಸ್ವಾಮಿಗಳು ಉಪದೇಶ ಮಾಡ್ತೇವೆ. ಆಗ ಯಾರು ಯಾರು ಶಂಕರಾಚಾರ್ಯ ಎಷ್ಟು ಜನ ಶಿಷ್ಯರು? 4 ಜನ ಶಿಷ್ಯರು. ಸಾವಿರಾರು ಮಂದಿ ಶಿಷ್ಯರು ಶಂಕರಾಚಾರ್ಯ, ತೋಟಕಾಚಾರ್ಯ, ಪದ್ಮಪಾದಾಚಾರ್ಯ, ಹಿಂಗ 4 ಜನ ಅಷ್ಟ ಶಿಷ್ಯರು ಅವ್ರಿಗೆ. ಆ ಶಿಷ್ಯರ ಅದ್ವೈತ ತತ್ವವನ್ನು ಎಲ್ಲಾ ದೇಶದ ತುಂಬ ಪ್ರಸರಣ ಮಾಡಿದ್ರು. ಇನ್ನೂ ಮುಂದುವರೆದು ಹೇಳ್ಬೇಕಂದ್ರ ರಾಮಕೃಷ್ಣ ಪರಮಹಂಸರಿಗೆ ಎಷ್ಟು ಜನ ಶಿಷ್ಯರು? ಬೇಕಾದಷ್ಟು ಜನ, ಒಬ್ರು ಕೆಲವು ಜನ ಶಿಷ್ಯರಿದ್ರು ಸಹಿತ ಅದ್ರ ಕಂಡು ಬರೋ ವಿವೇಕಾನಂದ ಒಬ್ಬನ ತಯಾರಾದ, ಜಗತ್ತಿಗೆ ಹೇಳ್ಕೊಳ್ಳುವಂತ ಒಬ್ಬನ ಶಿಷ್ಯ ತಯಾರಾದ. ಹಂಗ ಆಧ್ಯಾತ್ಮ ಅನ್ನೋದು ಬಹಳ ತುಟ್ಟೈತಿ. ಇದನ್ನ ನಾವು ಹಸನು ಮಾಡ್ಕೋಬೇಕು. ಆಗಲ್ಲಿ ಮಾತಾಜಿಯವರು ಹೇಳಿದಾಗ ಮನಸ್ಸು ಶುದ್ಧ ಆದಾಗ ದೇವ್ರು ನಮಗ ನಮ್ಮ ಆಧ್ಯಾತ್ಮ ಒಳಗ್ ಹೋಗ್ತೈತಿ. ಯಾರ ಹೇಳಿದ್ದು ಅದಕ್ಕೆ ನಾಗಲಿಂಗಜ್ಜಾರು ಸಹಿತ ನಿರ್ಮಲವಾದ ಮನಸ್ಸೇ ಮಡಿ, ಉಳಿದಿದ್ದೆಲ್ಲ ಕಾಲ್ ಮಡಿ ಅಂತ ಹೇಳಿದ್ರು. ಮನಸ್ಸು ಶುದ್ಧ ಮಾಡೋದು ಕಲ್ಕೋರಿ, ಆಮೇಲೆ ನಿಮ್ಗೆಲ್ಲ ಆಧ್ಯಾತ್ಮ ಒಳಗೆ ತಾನ ಪ್ರವೇಶ ಆಗ್ತೈತಿ ಅನ್ನೋದು ನಿಮ್ಗೆ ಹೇಳ್ತೇನೆ. ಆಧ್ಯಾತ್ಮದಿಂದ ಸಾಧನೆ ಮಾಡಿದವ್ರು ಎಷ್ಟು ಜನ ಮಹಾತ್ಮರಾದ್ರಂದ್ರ ಅವ್ರಿಗೇನು ಬಹಳ ಕಲ್ತವ್ರಲ್ಲ. ರಾಮಕೃಷ್ಣ ಪರಮಹಂಸರು ನಿರಕ್ಷರಿಗಳು, ಬಹಳ ಓದ್ದೇವ್ರಲ್ಲ. ಬಹಳ ಅಂದ್ರೆ ಅಕ್ಷರ ಜ್ಞಾನ ಇತ್ತವ್ರಿಗೆ. ಎರಡನೇತ್ತು ಮೂರನೇತ್ತ ಕಲ್ತಿದ್ದ ಆಗಿನ ಕಾಲದಾಗ ಅವ್ರು. ಆದ್ರೆ ಎಂಥ ಜ್ಞಾನಿಗಳಾದಂದ್ರ ವಿವೇಕಾನಂದ ಹೇಳ್ತಾನ, ನಾನು ಎಷ್ಟು ಕಲಿದ್ರು ಸಹಿತ ಇವ್ರ ಮುಂದೆ ನಾ ಒಂದು ಲವಲೇಶ ಸಹಿತ ಅಲ್ಲ ರಾಮಕೃಷ್ಣ ಪರಮಹಂಸರ ಮುಂದೆ ನಾನು ವಿದ್ಯಾ ಅಂತ ಹೇಳ್ತಾನ. ನಾ ಕಲ್ತಿದ್ ವಿದ್ಯಾ ಒಂದು ಲವಲೇಶ ಸಹಿತ ಆಗ್ಲಿಲ್ಲ ಅಂತ ಹೇಳ್ತಾರೆ ರಾಮಕೃಷ್ಣ ಪರಮಹಂಸರ ಮುಂದ ವಿವೇಕಾನಂದ. ಅಂದ್ರೆ ಅವ್ರದ್ದು ಎಷ್ಟು ಸಂಗ್ರಹ ಇರಬಾರ್ದು ರಾಮಕೃಷ್ಣ ಪರಮಹಂಸರ ಕಡೆ. ಅವ್ರು ಸಣ್ಣಂದಿರ್ತ ರಾಮಕೃಷ್ಣ ಪರಮಹಂಸರು ಯಾಕೆ ಸಾಲಿ ಬಿಟ್ರಂದ್ರ, ಎರಡನೇತ್ ಮೂರನೇತ್ ಕಲ್ತ ಮ್ಯಾಗ ಮುಂದೆ ಸಾಲಿ ಬಿಟ್ರ ಅವ್ರು ಯಾಕೆ ಬಿಟ್ರ? ತುತ್ತಿನ ವಿದ್ಯೆ ನಾನು ಅಲ್ಲೇ ಅಂತ ಹೇಳಿದ್ರು. ಹೊಟ್ಟಿ ತುಂಬಿಸು ವಿದ್ಯಾ ನನಗ್ ಬೇಡ, ನನ್ನನ್ನು ಉದ್ಧಾರ ಮಾಡುವಂತ ವಿದ್ಯಾನ ನನಗ್ ಬೇಕಂತ ಹೇಳಿ ರಾಮಕೃಷ್ಣ ಪರಮಹಂಸರು ಹಠ ಹಿಡಿದ್ರು. ನಿಮ್ಗೆ ಇನ್ನೂ ಒಂದು ಹೇಳ್ತೇನೆ, ಇಲ್ಲಿ ಸಂತ ಪರಂಪರೆಯೊಳಗೆ ತುಕಾರಾಮ್ ಮಹಾರಾಜ್ ಅಂತ ಆಗ್ಬೋದು. ತುಕಾರಾಮ್ ಮಹಾರಾಜರು ಬಹಳ ವಿಶೇಷ. ಆ ತುಕಾರಾಮ್ ಮಹಾರಾಜರು ಸಹಿತ ಅನಕ್ಷರಿಗಳವರು, ಅಕ್ಷರ ಜ್ಞಾನನ ಇಲ್ಲ ಅವ್ರಿಗೆ. ಹೆಬ್ಬಟ್ಟು ನೋಡಿದ್ರು ಅವರು, ಸಾಲಿನ ಕಲೀಲಿಲ್ಲ ಅವ್ರು, ಕಲ್ತಿಲ್ಲ.
ಆದ್ರ ಅವ್ರು ಬರೆದ ಅಭಂಗ, ಅವ್ರು ಬರೆದದ್ದಂದ್ರೇನು, ಅವ್ರು ಹಾಡಿದ ಅಭಂಗ ಎಷ್ಟು ಪ್ರಸಿದ್ಧ ಅದು ಮಹಾರಾಷ್ಟ್ರದೊಳಗ ಮರಾಠಿ ಅಭಂಗ ಅಂತಂದ್ರ, ಆ ಅಭಂಗದ ಮೇಲೆ ಯೂನಿವರ್ಸಿಟಿ ಒಳಗ ತಿಳಿದವರು ಜ್ಞಾನಿಗಳಾದವ್ರು PhD ಮಾಡಿದ್ರು. ಅವ್ರು ನಿರಕ್ಷರಿಗಳು ಮತ್ತು ಅವ್ರು ಹಾಡಿದ ಅಭಂಗದ ಮೇಲೆ PhD ಮಾಡ್ತಾರೆ, ಡಾಕ್ಟರೇಟ್ ತಗೊಂತಾರ. ಅಂದ್ರೆ ಇವ್ರು ಎಷ್ಟರ ಮಟ್ಟಿಗೆ ಮುಂದುವರೆದಿರಬಾರದು ಜ್ಞಾನ ದೃಷ್ಟಿಯೊಳಗ ತುಕಾರಾಮ್ ಮಹಾರಾಜರನ್ನು ನಾವು ತಿಳ್ಕೋಬೇಕು. ಆ ಲೆಕ್ಕದೊಳಗ ಜ್ಞಾನಿ ಸಹಿತ ಅಜ್ಞಾನಿಯನ್ನು ಬದಲಾಯಿಸ್ತಾನ. ಜ್ಞಾನಿ ಮನುಷ್ಯ ಇತ್ತಂದ್ರ ಅವ ಅಜ್ಞಾನಿ ಮನುಷ್ಯ ಇದ್ದವನ್ ಸಹಿತ ಬದಲಾವಣೆ ಮಾಡ್ತಾನ, ಪರಿವರ್ತನೆ ಮಾಡ್ತಾನ. ಇದೊಂದು ದೃಷ್ಟಾಂತ ಹೇಳಿ ನಾನು ಮುಗಿಸ್ತೇನೆ. ಅದ ತುಕಾರಾಮ್ ಪರಂಪರೆಯೊಳಗ, ವಿಠಲ ಪಂಢರಪುರ ಪರಂಪರೆಯೊಳಗ ಏಕನಾಥ್ ಮಹಾರಾಜ್ ಅಂತ ಆಗ್ಬೋದು. ಏಕನಾಥ್ ಮಹಾರಾಜ್ ಅಂತೇಳಿ ಅವ್ರು ಏಕನಾಥ್ ಮಹಾರಾಜರಿಗೆ ಗಿರಿಜಾ ಅನ್ನೋಳು ಹೆಂಡತಿ. ಏಕನಾಥ್ ಮಹಾರಾಜರ ಹೆಂಡತಿ ಗಿರಿಜಾ. ಇಬ್ಬರು ಗಂಡ ಹೆಂಡತಿ ಬಹಳ ಧರ್ಮ ಮಾರ್ಗದಲ್ಲಿ ನಡೆಯೋರು. ದಿನಾಲು ಅವರು ಗೋದಾವರಿ ನದಿಗೆ ಹೋಗಿ ಏಕನಾಥ್ ಮಹಾರಾಜರು ಜಳಕ ಮಾಡಿ ಬರ್ತಿದ್ರು, ಸ್ನಾನ ಮಾಡಿ. ಸ್ನಾನ ಮಾಡಿ ಬಂದು ದೇವ್ರ ಪೂಜೆ ಇದನ್ನೆಲ್ಲ ಮಾಡೋರು. ಹಂಗ ದಿನಾಲು ಹೋಗ್ಬೇಕಾದ್ರ ಅಲ್ಲೊಬ್ಬ ಅವ ಮನುಷ್ಯ, ಏಕನಾಥ್ ಮಹಾರಾಜರಿಗೆ ಆಗ್ಲಾರ್ದ ಮನುಷ್ಯ ಒಬ್ಬನ್ ತಯಾರು ಮಾಡಿದ. ನೀನ್ ಏನ್ರ ಮಾಡು, ಅವನ್ ಸಿಟ್ಟಿಗೆ ಎಬ್ಬಿಸ್ಬೇಕು ನೋಡಪ್ಪ ಅಂತ ಹೇಳಿದ್ದ ಏಕನಾಥ್ ಮಹಾರಾಜರನ್ನ. ಸಿಟ್ಟಿಗೆ ಎಬ್ಬಿಸ್ಬೇಕು ನೀ ಅಂತ ಹೇಳಿ. ಅವ ಸಿಟ್ಟಿಗೆ ಎಬ್ಸ್ಬೇಕಂದ್ರ ಅವ ಏನ್ ಮಾಡಿದ್ದ ಅಂತಂದ್ರ, ಆ ಗೋದಾವರಿ ನದಿ ಹೋಗಿತ್ತಲ್ಲ, ಹೋಗೋ ದಾರಿ ಇತ್ತಲ್ಲ, ಆ ದಂಡಿ ಮ್ಯಾಗ ಒಂದ್ ಗಿಡದ ಅಡಿಯೊಳಗ, ಗಿಡದ ಬುಡಕ ಎಗ್ನ್ಯಾಗ ನದಿ ಇತ್ತು. ಮ್ಯಾಗ ಅದ್ ಗಿಡದ ದಂಡಿ ಮ್ಯಾಗ ಆ ಮನುಷ್ಯ ಒಂದ್ ಕೊಡ ನೀರ್ ಇಟ್ಕೊಂಡು ಕುಂತಿದ್ದ, ಏಕನಾಥ್ ಮಹಾರಾಜ ಕಾಡಿಸ್ಬೇಕಂತೇಳಿ. ಆ ಕೊಡ ನೀರು ಇಟ್ಕೊಂಡು ಏನ್ ಮಾಡ್ತಿದ್ದ ಅಂತಂದ್ರ, ಅವರು ಏಕನಾಥ್ ಮಹಾರಾಜ್ ದಿನ ಹೋಗುವಂಗ ಹೋದ್ರು, ಆ ಗೋದಾವರಿ ನದಿ ಒಳಗ್ ಜಳಕ ಮಾಡಿದ್ರು. ಜಳಕ ಮಾಡಿ ಇನ್ನೇನು ಮನಿಗ್ ಹೋಗ್ಬೇಕು ಅನ್ನೋ ಟೈಮ್ನಾಗ ನಾವು ಕೊಡ ಏನ್ ನೀರ್ ಇಟ್ಕೊಂಡು ಕುಂತಿದ್ನಲ್ಲ, ಅದ್ರಾಗ ಒಂದ್ ಲೋಟಾನು ಇಟ್ಕೊಂಡಿದ್. ಆ ಲೋಟಾದಿಂದ ಬಾಯಾಗ ನೀರ್ ಹಾಕೊಂಡ. ಆ ನೀರ್ ಹಾಕೊಂಡವ ಏಕನಾಥ್ ಮಹಾರಾಜ ತೆಳಗ್ ದಾರ್ಯಾಗ ಹೊಂಟಿದ್ರು. ಆ ಮ್ಯಾಗ ಗಿಡದ ಹತ್ರ ಕುಂತಾವನ ಕಟ್ಟಿ ಮ್ಯಾಗ ಈ ದಿನ್ನಿತ್ತು, ಆ ದಿನ್ನಿ ಮ್ಯಾಗ ಕುಂತಾವ ಕೊಡದ ನೀರು ಲೋಟದಾಗ ಹಾಕೊಂಡು ಬಾಯಾಗ ಹಾಕೊಂಡು ಹುರ್ರ ಅಂತ ಅವ್ರು ಏಕನಾಥ್ ಮಹಾರಾಜರ ಮ್ಯಾಗ ಉಗುಳಿದ. ಯಾವ ಮನುಷ್ಯಾಗ ಬಾಯಾಗ ನೀರ್ ಹಾಕೊಂಡು ಉಗುಳಿದ್ರ ಸಿಟ್ಟು ಬರುದಿಲ್ಲ? ನೀವೇನು ಸುಮ್ಮನೆ ಇರ್ತೀರನ? ನೀರ್ ಹಾಕೊಂಡು ಉಗುಳಿದ್ರ ಬರೇ ಸಿಡಿದ್ರ ಜಗಳಕ್ ಬರ್ತೀರಿ, ಸಿಡಿದ್ರ ಕೊಲೆ ಆಗ್ತಾವ. ನೀರ್ ಸಿಡಿದ್ರ, ಉಗುಳಿದ್ ನೀರ್ ಖಾಲಿ ಸಿಡಿದ್ರ ಕೊಲೆ ಆಗ್ತಾವ. ಅಂತದ್ ಅವ್ರ ತಲಿ ಮ್ಯಾಗ ಉಗುಳ್ತಿದ್ದವ.
ಆ ತಲೆ ಮ್ಯಾಗ ಉಗುಳಿದ್ರು ಸಹಿತ ಅವ್ರಂದ್ರು, ಯಾಕಪ್ಪ ನಾನು ಮಡಿ ಮಾಡ್ಬೇಕಂತ ಮಾಡೀನಿ, ಇನ್ನೂ ಸ್ವಲ್ಪ ಆಯ್ತು, ಇನ್ನೊಂದು ಜಳಕ ಮಾಡಿ ಬರ್ತೇನೆ ಅಂತ ಮತ್ತೊಂದು ಜಳಕ ಮಾಡಿ ಬಂದ್ರು. ಮತ್ತೂ ಆ ಲೋಟ ಆಗಿ ನೀರು ತಗೊಂಡು ಉಗುಳಿದ ಬಂದು ಇನ್ನೇನು ಮನೆಗೆ ಹೋಗ್ಬೇಕು ಅನ್ನೋ ಅಷ್ಟ್ರೊಳಗೆ ಮತ್ತೂ ಬಂದ, ಮತ್ತು ನೀರು ಹಾಕಿದ್ರು, ಮತ್ತು ಉಗುಳಿದ್ರು. ಹಿಂಗ ಅವ್ನ ಲೋಟ ಎಷ್ಟಾದವು ಅಂದ್ರ ಒಂದು 40 ಲೋಟ ಆದವು ನೀರು ಉಗುಳುದು. ಅಂದ್ರ ಅವ್ರ ಜಳಕ ಎಷ್ಟ್ ಸರಿ ಮಾಡಿದ್ರು ಅಂತ ಹೇಳ್ತೀರಿ ನೀವು? 40 ಸರಿ ಮಾಡಿದ್ರು ಅವ್ರ ಜಳಕ. ಏಕನಾಥ್ ಮಹಾರಾಜರು ಜಗಳಕ್ ತೆಗಿಲಿಲ್ಲ ಅವರು. ಆತ ನಾನೇನೋ ಪವಿತ್ರ ಇನ್ನೂ ಸ್ವಲ್ಪ ಮಾಡ್ಬೇಕಂತ ಮಾಡಿ ಜಳಕ ಮಾಡ್ತೇನೆ ತಗೋ ಅಂತ ಜಳಕ ಮಾಡಿ ಬಂದ್ರು. ಕೊಡನ ಖಾಲಿ ಆತು, ಇನ್ ಹೆಂಗ್ ಉಗುಳ್ಬೇಕವ? ಅದಕ್ಕೆ ಆತ್ ಬಿಡು ಅಂತ ಹೇಳಿ ಏಕನಾಥ್ ಮಹಾರಾಜರು ಮನೆಗೆ ಹೋದ್ರು. ಮನೆಗೆ ಹೋಗಿ ಮತ್ತೆ ತಮ್ಮ ಪೂಜಾ ಮಾಡಕ್ ಶುರು ಮಾಡಿದ್ರು. ಅಲ್ಲಿ ಅಷ್ಟಕ್ಕ ಬಿಡ್ಲಿಲ್ಲ ಆ ಮನುಷ್ಯ, ಸಿಟ್ಟಿಗೆ ಎಬ್ಸೋದು ಅವನ ಉದ್ದೇಶ ಆಗಿತ್ತು. ಹೊಳ್ಳಿ ಮನಿ ಪೂಜಾ ಮಾಡಕ್ ಕುಂತಾರ, ಮನಿ ಪೂಜಾ ಮಾಡಕ್ ಕುಂತಳ ಆ ಮನುಷ್ಯ ಬಂದವನ ಚಪ್ಪಲ್ ಕಾಲಿಲೆ ಬಂದು ದೇವ್ರ ಮನ್ಯಾಗ ಬಂದು ಆ ಜಗಲಿ ಮ್ಯಾಗ ಕುಂತ. ಈ ಚಪ್ಪಲ್ ಕಾಲ ಮ್ಯಾಗ ಕುಂತ್ರ ಸಿಟ್ಟಿಗೆ ಹೇಳ್ತಾರ ಏಕನಾಥ್ ಮಹಾರಾಜರು ಅಂತೇಳಿ. ಆ ಚಪ್ಪಲ್ ಕಾಲ ಮ್ಯಾಗ ಕುಂತ್ರು. ಅವ್ರಂದ್ರು ಏಕನಾಥ್ ಮಹಾರಾಜರು, ಪಾಂಡುರಂಗ ನೀ ಈ ರೂಪದೊಳಗು ದರ್ಶನ ಕೊಡ್ತೀಯಲ್ಲ ನನಗ, ಆ ಎಲ್ಲರೂ ಹಂಗ ದರ್ಶನ ಕೊಡ್ತೆ ಅಂತ ತಿಳಿದಿದ್ದಿ, ನೀ ಚಪ್ಪಲ್ ಹಾಕೊಂಡು ಬಂದು ನನ್ ದೇವ್ರ ಜಗಲಿ ಮ್ಯಾಗ ಕುಂತು ನನ್ ದರ್ಶನ ಕೊಡ್ತಿ ಅಂದ್ರ ನಾನಾ ಭಾಗ್ಯ ಅಂತ ತಿಳಿದು ಆ ದೇವ್ರ ಪೂಜಾ ಮಾಡೋ ಬದ್ಲಿ ಅವನ್ನ ಪೂಜೆ ಮಾಡಿದ್ರು ಅವ್ರು. ಯಾರು? ಏಕನಾಥ್ ಮಹಾರಾಜರು. ಅಷ್ಟಕ್ಕೂ ಅವನ್ ಸಮಾಧಾನ ಆಗ್ಲಿಲ್ಲ. ಯಾಕಂದ್ರೆ ಸಿಟ್ಟಿಗೆ ಎಬ್ಸೋದು ಅವನ ಉದ್ದೇಶ ಇತ್ತಲ್ಲ, ಸಿಟ್ಟಿಗೆ ಎಬ್ಸಾಕ ಅವ್ನು ಹೇಳಿದ್ದು ಒಬ್ಬ ಮನುಷ್ಯ. ಅಲ್ಲಿ ಪೂಜಾ ಮುಗೀತು. ಪೂಜಾ ಮುಗಿದ ಕೂಡಲೇ ಇನ್ನೇನು ಅಡಿಗೆ ಮನೆಗೆ ಬಂದು ಊಟ ಮಾಡಾಕ್ ಪ್ರಸಾದ್ ತಗೋಬೇಕು ಅನ್ನೋ ಟೈಮ್ ಒಳಗ ಅಲ್ಲಿ ಅಡಿಗೆ ಮನ್ಯಾಗ ಅಡಿಗೆ ಮಾಡಾಕ್ ಕುಂತಿದ್ಲ ಅವ್ರ ಹೆಂಡತಿ ಗಿರಿಜಾ. ಎಲ್ಲಾರು ಸಿಟ್ಟಿಗೆ ಎಬ್ಸಿದ್ದಾತು, ಇನ್ನು ಹೆಂಡತಿನ ಮುಟ್ಟಿದ್ರೆ ಯಾರಿಗಾದ್ರೂ ಸಿಟ್ಟು ಬರ್ತೈತಿ, ಹೌದಾ? ಯಾವ್ದಿಲ್ಲ ಅಂದ್ರೂ ಹೆಂಡತಿನ ಮುಟ್ಟಿದ್ರೆ ಯಾರಿಗಾದ್ರೂ ಸಿಟ್ಟು ಬರ್ತೈತಿ, ಗಂಡ ಇದ್ದವಂಗ. ಅದಕ್ಕೆ ಹೆಂಡತಿನ ಮುಟ್ಟಿ ಬಿಡೋಣ ಅಂತೇಳಿ ಹೆಂಡತಿ ಮ್ಯಾಗ ಬಗಲಾಗ ಕುಂತ ಹೋದವನ. ಕೂಸಿಗೆ ಕೂಸನ್ ಹೆಂಗ ಬಗಲಾಗ ಕೂಡ್ತಾರ, ಕೂಸ್ ಹೆಂಗ್ ಬಗಲಾಗ ಕೂಡ್ತೈತಿ ಹಂಗ ಇವನ ಹೋಗಿ ಕುಂತಾಕಿ ಬಗಲಾಗ, ಅವನ್ ಹೆಂಡತಿ ಬಗಲಾಗ, ಏಕನಾಥ್ ಮಹಾರಾಜ ಹೆಂಡತಿ ಬಗಲಾಗ ಕುಂತ. ಕುಂತ್ರಿ ಏಕನಾಥ್ ಮಹಾರಾಜರ ಮಾತು ನೀವು ತಿಳ್ಕೊಬೇಕು. ಅವ್ರ ಏನಂತಾರೆ ಏಕನಾಥ್ ಮಹಾರಾಜ ಅಂದ್ರ, ನೋಡುವ ಕೂಸು ಬಂದ್ ಕುಂತೈತಿ, ಅದು ಚಂದಗ ಜೋಪಾನ ಮಾಡು, ಚಂದಾಗ ಎತ್ಕೋ ಆ ಕೂಸಿನ ಅಂತ ಹೇಳಿದ್ರು ಏಕನಾಥ್ ಮಹಾರಾಜ. ಅವಂಗ ಬ್ಯಾರೆ ದೃಷ್ಟಿಯಿಂದ ನೋಡ್ಲಿಲ್ಲ ಆ ಮನುಷ್ಯನ, ಒಂದ್ ಕೂಸಿನ ದೃಷ್ಟಿಯಿಂದ ತಾಯಾಗಿ ನೀ ಹೆಂಗ್ ಕೂಸ್ ಜೋಪಾನ ಮಾಡ್ತಿ ಹಂಗ ಚಂದಾಗ ಜೋಪಾನ ಮಾಡ ಕೂಸಿನ ಅಂತ ಹೇಳಿದ್ರ, ಅಕ್ಕಿ ಹೇಳ್ತಾಳೆ ಗಿರಿಜಾ, ನನಗಿದು ಕೂಸ್ ಹೊಸಾದಲ್ ತಗೋರಿ, ನನಗೆ 2-3 ಮಕ್ಕಳನ್ನ ಜೋಪಾನ ಮಾಡೇನಿ, ಈ ಮಗನ್ ನೀನ್ ಜೋಪಾನ ಮಾಡೋದು ನಂಗೆ ದೊಡ್ಡದಲ್ಲ ಅಂತ ಅಕ್ಕಿ ಹೇಳಿದ್ಲು. ಅಂದ್ರೆ ಇಬ್ಬರದು ಎಷ್ಟು ತೂಕಿತ್ತಂತ, ಏಕನಾಥ್ ಮಹಾರಾಜರದು ಎಷ್ಟು ತೂಕಿತ್ತು, ಆ ಗಿರಿಜಾಂದು ಎಷ್ಟು ತೂಕಿತ್ತಂತ. ಕೊನೆಗೆ ಅವ ಅಂದ, ಇದಕ್ಕೆಲ್ಲ ನೊಂದ್ಕೊಂಡ ಅವ ಅಂದ, ನಾನು ಎಲ್ಲಾನು ಮಾಡಿದ್ ನಿಮಗೆ ಪ್ರಯೋಗ, ನೀವು ಎದಕ್ಕೂ ಸಿಟ್ಟಿಗೆ ಹೇಳಲಿಲ್ಲ. ನೀವು ಎಂಥ ದೊಡ್ಡ ಮಹಾತ್ಮರದಿರಿ, ನೀವು ಸಿಟ್ಟಿಗೆ ಹೇಳಂತ ನನಗೊಬ್ಬ ಮನುಷ್ಯ 200 ರೂಪಾಯಿ ಕೊಟ್ಟು ನಿಮ್ಗೆ ಸಿಟ್ಟಿಗೆ ಹೇಳಾಕ ನಂಗೆ ಕಳಿಸಿದ್ದ. ಆ 200 ರೂಪಾಯಿನೂ ಸಹಿತ ನನಗೆ ಏನೋ ತಗೊಳಕ್ ಆಗ್ಲಿಲ್ಲ ಅವನ ಕೈಲೇ. ಆ ರೀತಿ ನೀವು ತಯಾರಾಗ್ಬಿಟ್ರಲ್ಲ, ನನಗೆ ಎಷ್ಟು ಶಾಂತದಿರಂದ್ರೆ ನಿಮ್ ತಡವಾಕ ನನಗೆ ಆಗ್ಲಿಲ್ಲಲ್ಲ, ನಿಮ್ ಸಿಟ್ಟಿಗೆ ಎಬ್ಸಾಕ ನನಗೆ ಆಗ್ಲಿಲ್ಲಲ್ಲ ಅಂತಂದ್ರ ಆ.